ಜಾರ್ಜಿಯಾದ ಬಟುಮಿ ನಗರದಲ್ಲಿ ನಡೆಯುತ್ತಿರುವ ಫಿಡೆ ಮಹಿಳಾ ವಿಶ್ವಕಪ್ ಚೆಸ್ ಸ್ಪರ್ಧೆಯಲ್ಲಿ ಭಾರತದ ಗ್ರ್ಯಾಂಡ್ ಮಾಸ್ಟರ್ಗಳಾದ ಆರ್ ವೈಶಾಲಿ ಮತ್ತು ಹರಿಕಾ ದ್ರೋಣವಳ್ಳಿ ತೀವ್ರ ಪೈಪೋಟಿಯ ಪಂದ್ಯಗಳನ್ನು ಗೆದ್ದು ಪ್ರೀ ಕ್ವಾರ್ಟರ್ ಫೈನಲ್ ಹಂತವನ್ನು ತಲುಪಿದ್ದಾರೆ. ಭಾರತದ ಕೊನೇರು ಹಂಪಿ ಮತ್ತು ದಿವ್ಯಾ ದೇಶ್ಮುಖ್ ಈಗಾಗಲೇ ಮುಂದಿನ ಸುತ್ತಿಗೆ ಪ್ರವೇಶ ಪಡೆದಿದ್ದಾರೆ. ವೈಶಾಲಿ ಅಮೆರಿಕದ ಕ್ಯಾರಿಸಾಯಿಪ್ ವಿರುದ್ಧ ರ್ಯಾಪಿಡ್ ಟೈಬ್ರೇಕ್ನಲ್ಲಿ ಗೆಲುವು ಸಾಧಿಸಿದರು. ಪ್ರೀ ಕ್ವಾರ್ಟರ್ ಫೈನಲ್ನಲ್ಲಿ ಅವರು ಕಜಕಿಸ್ತಾನದ ಮೆರೋಯಟ್ ಕಮಲಿಡೆನೋವಾ ಎದುರು ಕಣಕ್ಕಿಳಿಯಲಿದ್ದಾರೆ. ಹರಿಕಾ ಗ್ರೀಸ್ನ ಸ್ಟ್ರೌಲಾ ಸೋಲಾಕಿಡ್ ವಿರುದ್ಧ ಟೈಬ್ರೇಕ್ನಲ್ಲಿ ಗೆದ್ದಿದ್ದಾರೆ. ಅವರು ಮುಂದಿನ ಹಂತದಲ್ಲಿ ರಷ್ಯಾದ ಕಟೆರಿನಾ ಲಾಗ್ನೋ ವಿರುದ್ಧ ಸ್ಪರ್ಧಿಸಲಿದ್ದಾರೆ. ಕ್ರೊವೇಷಿಯಾದ ಟಿಯೋಡೋರಾ ಇಂಜಾಕ್ ವಿರುದ್ಧ ಜಯಗಳಿಸಿರುವ ದಿವ್ಯಾ ದೇಶ್ಮುಖ್ ತಮ್ಮ ಮುಂದಿನ ಹಂತದ ಪಂದ್ಯದಲ್ಲಿ ಚೀನಾದ ಜುಜಿನ ವಿರುದ್ಧ ಕಣಕ್ಕಿಳಿಯಲಿದ್ದಾರೆ. ಕೊನೇರು ಹಂಪಿ ಪೋಲೆಂಡ್ನ ಕ್ಲಾಡಿಯಾ ಕುಲಾನ್ ವಿರುದ್ಧ ಜಯಗಳಿಸಿ ಸ್ವಿಟ್ಜರ್ಲ್ಯಾಂಡ್ನ ಅಲೆಕ್ಸಾಂಡ್ರಾ ಕೊಸ್ಬೆನ್ಯುಕ್ ವಿರುದ್ಧ ಮುಂದಿನ ಸುತ್ತಿನಲ್ಲಿ ಸ್ಪರ್ಧಿಸಲಿದ್ದಾರೆ. ವಂತಿಕಾ ಅಗರ್ವಾಲ್ ಲಾಗ್ನೋ ವಿರುದ್ಧ ಸೋತು ಪಂದ್ಯಾವಳಿಯಿಂದ ಹೊರಬಿದ್ದಿದ್ದಾರೆ.